ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಗಿಡಗಳಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಎಲ್ಲರಿಗೂ ನಮ್ಮ ಮನೆಯಲ್ಲಿ ಗಿಡಗಳು ಹಚ್ಚಬೇಕು ಮತ್ತು ಹೂಗಳನ್ನು ಅದರಿಂದ ನಾವು ಪಡಿಬೇಕು ಅಂತ ತುಂಬಾ ಆಸೆ ಇರುತ್ತೆ. ಮತ್ತು ಅದರಲ್ಲೂ ನಾವು ಪ್ರೀತಿಯಿಂದ ಬೆಳೆಸಿರುವಂತಹ ಗಿಡಗಳಲ್ಲಿ ಹೂವನ್ನು ನೋಡೋದು ಎಷ್ಟೊಂದು ಖುಷಿ ಅನಿಸುತ್ತಲ್ವಾ? ಅದಕ್ಕೋಸ್ಕರ ಕೆಲವೊಮ್ಮೆ ನೀವು ಗಿಡಗಳನ್ನ ತಂದು ಹಾಕಿರ್ತೀರ, ಬಟ್ ಅದರಲ್ಲಿ ನಿಮಗೆ ಹೂ ಬರ್ತಾ ಇರಲ್ಲ, ಆಮೇಲೆ ಅದಕ್ಕೆ ಮೊಗ್ಗು ಬಿಡ್ತಾ ಇರಲ್ಲ, ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇರಲ್ಲ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಮನೆಯಲ್ಲೇ ಇರೋ ಕೆಲವೊಂದು ಪದಾರ್ಥಗಳನ್ನು ಗಿಡಗಳಿಗೆ ಈ ರೀತಿಯಾಗಿ ಹಾಕೋದ್ರಿಂದ ಗಿಡಗಳಲ್ಲಿ ಚೆನ್ನಾಗಿ ಮೊಗ್ಗು ಬರುತ್ತೆ ಮತ್ತು ಹೂಗಳು ಕೂಡ ಗಿಡಕ್ಕೆ ತುಂಬ ಆಗ್ತಾ ಇರುತ್ತೆ. ನೋಡಿ, ನಾನು ಹೂ ಗಿಡಗಳನ್ನು ತಂದು ಹಾಕಿ ಕೇವಲ ಒಂದು 4 ತಿಂಗಳಾಯಿತು. ಅಷ್ಟರಲ್ಲೇ ನನಗೆ ಇದು ಎರಡನೇ ಸಲ ಮೊಗ್ಗು ಬಿಡ್ತಾ ಇದೆ. ಎಷ್ಟೊಂದು ಚಿಕ್ಕ ಚಿಕ್ಕ ಗಿಡಗಳಲ್ಲಿ ನೋಡಿ ಈ ಥರ ಹೂ ಆಗ್ತಾ ಇದೆ. ಗುಲಾಬಿ ಗಿಡ ಆಗ್ಬೋದು, ದಾಸವಾಳದ ಗಿಡ ಆಗ್ಬೋದು, ಪ್ರತಿಯೊಂದು ಎಷ್ಟು ಚೆನ್ನಾಗಿ ಬೆಳವಣಿಗೆ ಬಂದಿದೆ. ನಾನು ಈ ಒಂದು ಟಿಪ್ಸನ್ನು ಫಾಲೋ ಮಾಡ್ತಾ ಇರೋದ್ರಿಂದ ಅದಕ್ಕೋಸ್ಕರ ಎಲ್ಲರಿಗೂ ಹೆಲ್ಪ್ ಆಗಲಿ, ನಿಮಗೂ ಕೂಡ ಯೂಸ್ ಆಗಲಿ ಅಂತ ನಾನು ಈ ಒಂದು ಟಿಪ್ಪನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಪ್ರತಿಯೊಂದು ಗಿಡದಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗುಗಳು ಬಿಟ್ಟಿದೆ ಅದ್ರ ತುಂಬ ಅಂತ. ಕೇವಲ 4 ತಿಂಗಳಾಯಿತು ನಾನು ತಂದು ಇದನ್ನು. ಎಷ್ಟು ಚೆನ್ನಾಗಿ ಹೂವಿನ ಗಿಡಗಳು ಬೆಳವಣಿಗೆ ಆಗಿದೆ ಮತ್ತು ಅದರಲ್ಲಿ ಎಷ್ಟು ಚೆನ್ನಾಗಿ ತುಂಬಾ ಮೊಗ್ಗು ಬಂದಿದೆ. ತುಂಬ ಖುಷಿ ಅನಿಸುತ್ತೆ ಮನೆ ಮುಂದೆ ಈ ಥರ ಎಲ್ಲ ಗಿಡಗಳಿದ್ದಾಗ ಮತ್ತು ಹಸಿರು ಹಸಿರಾಗಿದ್ದಾಗ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಎದ್ದು ಬಾಗಿಲು ಓಪನ್ ಮಾಡುವಾಗ ಈ ಒಂದು ಗಿಡಗಳು ನಮ್ಮ ಕಣ್ಣಿಗೆ ಬಿದ್ದರೆ ಎಷ್ಟು ಚೆನ್ನಾಗಿ ಒಂಥರ ಮೈಂಡು ಫ್ರೆಶ್ ಆಗಿರುತ್ತೆ. ಎಷ್ಟು ಚಿಕ್ಕ ಮಲ್ಲಿಗೆ ಹೂವಿನ ಗಿಡ ಅದು, ಅದರಲ್ಲಿ ಕೂಡ ಮಗ್ಬಿಟ್ಟು ಹೂವು ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಒಂದು ಕಾಣಿಸುತ್ತೆ ಮನೆ ಮುಂದೆ ಈ ಥರ ಎಲ್ಲ ಗಿಡಗಳಿದ್ರೆ. ಅದಕ್ಕೋಸ್ಕರ ಇದಕ್ಕೆ ನಾನು ಯಾವ್ಯಾವ ಒಂದು ವಿಧಾನವನ್ನು ಫಾಲೋ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ಹೂವಿನ ಗಿಡಗಳು ಹಾಕೋದ್ರಿಂದ ನಮಗೆ ತುಂಬಾ ಯೂಸ್ ಆಗುತ್ತೆ. ನಾವು ಮಾರ್ಕೆಟ್ಗೆಲ್ಲ ಹೋಗಿ ಪ್ರತಿನಿತ್ಯ ತಂದು ಹೂವನ್ನು ದೇವ್ರ ಗಿಡಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಒಂದು 4 ಗಿಡ ಹಚ್ಚಿದ್ರೆ ಸಾಕು, ನಮಗೆ ಪ್ರತಿನಿತ್ಯ ದೇವ್ರ ಗಿಡಕ್ಕೆ ಹೂವು ಆಗುತ್ತೆ ಮತ್ತು ನಮಗೆ ಕೂಡ ತುಂಬಾ ಖುಷಿ ಅನಿಸುತ್ತೆ. ಈಗ ನಾವು ಈ ರೀತಿ ಹೂವನ್ನು ಪಡೀಲಿಕ್ಕೆ ನಾವು ಮನೆಯಲ್ಲೇ ಇರೋ ಒಂದು ಕೆಲವೊಂದಿಷ್ಟು ಬೇಡವಾದ ವಸ್ತುಗಳನ್ನು ಇದಕ್ಕೆ ಹಾಕಿದ್ರೆ ಈ ರೀತಿಯಾಗಿ ಹೂವು ಚೆನ್ನಾಗಿ ಬಿಡುತ್ತೆ. ನೋಡಿ, ನೀವು ಬಾಳೆಹಣ್ಣು ಮತ್ತು ಆರೆಂಜು ಈ ಥರ ಎಲ್ಲ ಹಣ್ಣುಗಳನ್ನು ತಂದೇ ಇರ್ತೀರ ಪ್ರತಿಯೊಬ್ಬರ ಮನೆಯಲ್ಲಿ. ಆ ಸಿಪ್ಪೆಗಳನ್ನು ನೀವು ಎಸಿತಾ ಇರ್ತೀರ. ಬಟ್ ಅಂತಹ ಸಿಪ್ಪೆಗಳನ್ನು ನೀವು ಬಿಸಿಲಿಗೆ ತೆಗೆದಿಟ್ಟು ಒಣಗಿ ಹಾಕಿ, ಅದೆಲ್ಲ ಒಣಗಾದ್ಮೇಲೆ ನೋಡಿ ಈ ಥರ ಅದು ಮುರಿತಾ ಇರಬೇಕು ಕೈಯಲ್ಲಿ. ಬಾಳೆಹಣ್ಣಿನ ಸಿಪ್ಪೆ ಮತ್ತು ದಾಳಂಬ್ರಿ ಕೆಲವೊಂದು ಹಾಕಿದ್ದೀನಿ ನಾನು ದಾಳಂಬ್ರಿ ಸಿಪ್ಪೆನ, ಆಮೇಲೆ ಆರೆಂಜ್ ಫೀಲ್ಸು ಎಲ್ಲನೂ ಒಣಗಿಸಿ ಇಟ್ಟಿದ್ದೆ. ಇದನ್ನು ಈಗ ಈ ಥರ ಮುರಿದ್ಬಿಟ್ಟು ಎಲ್ಲವನ್ನ ಮಿಕ್ಸಿಗೆ ಹಾಕ್ಕೊಳ್ಬೇಕು. ನೋಡಿ, ಇದು ಯಾರಿಗಾದ್ರೂ ಬೇಕಾಗುತ್ತಾ? ಇದು ಕಸ ಅಂತ ನಾವು ಒಗಿತೀವಿ, ಬಟ್ ಕಸದಿಂದ ರಸ ಅನ್ನೋ ಒಂದು ಮಾತು ಸುಳ್ಳಾಗಲ್ಲ ಯಾವತ್ತೂ. ಸೊ ಸ್ನೇಹಿತರೆ, ಈ ಒಂದು ಟಿಪ್ಪನ್ನು ನೀವು ಫಾಲೋ ಮಾಡಿದ್ರೆ ಗಿಡಗಳು ತುಂಬ ಎಲ್ಲ ಹೂವಾಗುತ್ತೆ ಮತ್ತು ಗಿಡ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಕೇವಲ ಎಷ್ಟು ಒಂದು 4-5 ತಿಂಗಳಿಂದ ಮಾಡ್ತಾ ಇದ್ದೀನಿ, ನನಗೆ ತುಂಬ ಒಳ್ಳೆ ರಿಸಲ್ಟ್ ಬಂತು. ಅದಕ್ಕೋಸ್ಕರ ಈ ಒಂದು ಮಾಹಿತಿಯನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಚಾನಲ್ ಉದ್ದೇಶನೂ ಅಷ್ಟೇ, ಪ್ರತಿಯೊಂದು ಮಾಹಿತಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಬೇಕು ಅಂತ. ಒಂದೇ ಥರ ಅಲ್ಲ, ಪ್ರತಿಯೊಬ್ಬರಿಗೂ ಎಲ್ಲನೂ ಬೇಕಾಗುತ್ತೆ. ಒಂದು ಮನೆ ಅಂದರೆ ನಮಗೆ ಎಲ್ಲನೂ ಬೇಕಾಗುತ್ತಲ್ವ, ಅದೇ ರೀತಿ ನನ್ನ ಉದ್ದೇಶನೂ ಎಲ್ಲ ಥರ ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಇಷ್ಟೇ. ನೋಡಿ, ಈ ಥರ ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಒಂದು ಬೇರೆ ಪಾತ್ರೆಗೆ ಇದನ್ನು ತೆಗೆದಿಟ್ಕೊಳ್ಳಿ. ಉಳಿದಿರೋ ಎಲ್ಲ ಫೀಲ್ಸನ್ನು ನೀವು ಇದೇ ಥರ ಮಿಕ್ಸಿಗೆ ಹಾಕ್ಕೊಳ್ಳಿ. ಆಮೇಲೆ ಪ್ರತಿಯೊಬ್ಬರು ಗಿಡಗಳನ್ನು ಹಾಕಿರ್ತೀರ, ಅವರೆಲ್ಲರೂ ಇದೇ ಥರ ಮಾಡ್ಬೋದು. ಮತ್ತು ಯಾವುದು ಒಂದೇ ಗಿಡಕ್ಕೆ ಇದನ್ನು ಹಾಕಬೇಕು ಅಂತ ಇಲ್ಲ, ಪ್ರತಿಯೊಂದು ಗಿಡಕ್ಕೂ ನೀವು ಹಾಕಬಹುದು. ಇದು ಒಂಥರ ಆರ್ಗ್ಯಾನಿಕ್ ಫರ್ಟಿಲೈಸರ್ ಇದ್ದ ಹಾಗೆ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಇದಕ್ಕೆ ಇರಲ್ಲ. ಮತ್ತು ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ ಪ್ರಮಾಣ ಜಾಸ್ತಿ ಇರೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಬಲಿಷ್ಠ ಆಗುತ್ತೆ ಗಿಡಗಳು. ಅಷ್ಟೊಂದು ಯೂಸಸ್ ಇದೆ ಇದರಿಂದ. ಅದಕ್ಕೋಸ್ಕರ ನೀವು ಕೂಡ ಇಂಥ ಸಿಪ್ಪೆಗಳನ್ನ ವೇಸ್ಟ್ ಮಾಡಬೇಡಿ. ನಿಮ್ಮ ಗಿಡಗಳಿದ್ದರೆ ಅದಕ್ಕೆ ನೀವು ಹಾಕ್ಬೋದು. ಮತ್ತು ನೀವು ಪಾಟಲ್ಲಿ ಗಿಡಗಳು ಹಚ್ಚಿರ್ತೀರ ಅಥವಾ ನೆಲದಲ್ಲಿ ಹಾಕಿರ್ತೀರ, ಎರಡಕ್ಕೂ ಇದು ಹಾಕಲಿಕ್ಕೆ ನಡೆಯುತ್ತೆ. ಈ ಆರೆಂಜ್ ಫೀಲ್ ಹಾಕೋದ್ರಿಂದ ಸಹ ಹೂಗಳ ಕಲರ್ ಒಂದು ತುಂಬಾ ಚೆನ್ನಾಗಿ ಬರುತ್ತೆ. ಇದು ನಮಗೆ ಏನು ಕಷ್ಟಪಡೋ ಅವಶ್ಯಕತೆ ಇರೋದಿಲ್ಲ, ಮತ್ತು ದುಡ್ಡು ಕೊಟ್ಟು ತಂದು ನಾವು ಗಿಡಗಳಿಗೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಥರ ನೀವು ಮನೆಯಿಂದಲೇ ಈ ಥರ ರೆಡಿ ಮಾಡಿಕೊಂಡ್ರೆ ಒಂದು ಆರ್ಗ್ಯಾನಿಕ್ ಒಳ್ಳೆ ಫರ್ಟಿಲೈಸರ್ ರೆಡಿ ಆಗುತ್ತೆ. ನೋಡಿ, ನಾನು ಎಲ್ಲವನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ದಾಳಿಂಬೆ ಹಣ್ಣಿನ ಸಿಪ್ಪೆ ಕೂಡ ನಾನು ಇದರಲ್ಲಿ ಹಾಕಿದ್ದೆ. ಎಲ್ಲ ಕೂಡಿ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇತ್ತು. ಏಕೆಂದರೆ ಆರೆಂಜ್ ಫೀಲ್ದು ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಅದರದ್ದು ಒಣಗಿದ ಮೇಲೆ ಇನ್ನೂ ಸ್ಮೆಲ್ ಬರುತ್ತೆ. ಬನ್ನಿ, ಈಗ ಒಂದು ಗಿಡಕ್ಕೆ ನಾನು ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಹಾಕೋದ್ರಿಂದ ನನ್ನ ಗಿಡದಲ್ಲಿ, ದಾಸವಾಳ ಹೂವಿನ ಗಿಡದಲ್ಲಿ, ಇದು ನರ್ಸರಿಯಿಂದ ತಂದಿದ್ದ ಗಿಡ, ನಾನು ಒಂದು ಬಕೆಟಲ್ಲಿ ಹಾಕಿದ್ದೆ ಇದನ್ನು. ನಾವು ಕೂಡ ಇರೋದು ಬಾಡಿಗೆ ಮನೆಯಲ್ಲೇ, ಅದಕ್ಕೋಸ್ಕರ ನಾನು ಪಾಟ್ನಲ್ಲೇ ಎಲ್ಲ ಗಿಡಗಳನ್ನ ಹಾಕಿದ್ದೀನಿ. ಈ ಗಿಡಗಳನ್ನೆಲ್ಲ ಹಾಕಿದ ನಂತರ ನನಗೆ ಪ್ರತಿನಿತ್ಯ ನಾವು ಮಾರ್ಕೆಟ್ನಿಂದ ಕೊಂಡ್ಕೊಂಡು ಹೂವನ್ನು ತರೋ ಅವಶ್ಯಕತೆ ಇರೋದಿಲ್ಲ. ಕೆಲವೊಮ್ಮೆ ಜಾಸ್ತಿ ಬೇಕಾದಾಗ ಮಾತ್ರ ನಾವು ಹೂಗಳನ್ನು ಕೊಂಡ್ಕೊಂಡು ತರ್ತೀವಿ. ಇಲ್ಲ ಅಂದರೆ ಮನೆಯಲ್ಲಿ ಪ್ರತಿನಿತ್ಯ ನಮಗೆ ಬೇಕಾದಷ್ಟು ಹೂಗಳು ಸಿಗ್ತಾ ಇರುತ್ತೆ. ನೋಡಿ, ಎಲ್ಲದರಲ್ಲೂ ಎಷ್ಟು ಚೆನ್ನಾಗಿ ಮೊಗ್ಗು ಬಿಡ್ತಾ ಇದೆ ಅಂತ. ಈಗ ನೋಡಿ, ಇದು ಪಾರಿಜಾತ ಹೂವಿನ ಗಿಡ. ನಾನು ಇದಕ್ಕೂ ಕೂಡ ಇದೇ ಒಂದು ಫರ್ಟಿಲೈಸರನ್ನು ಯೂಸ್ ಮಾಡ್ತಿದ್ದೀನಿ. ಪ್ರತಿಯೊಂದು ಗಿಡಕ್ಕೂ ಸಹ ನೀವು ಹಾಕ್ಬೋದು. ನೋಡಿ, ಮೊದಲಿಗೆ ಒಂದು ಸ್ಪೂನ್ ತಗೊಂಡಿದ್ದೆ ನಾನು, ಗಟ್ಟಿಯಾಗಿರೋದು. ನಿಮ್ಮ ಹತ್ರ ಬೇರೆ ಕಬ್ಬಿಣದ ಐಟಮ್ ಇದ್ದರೆ ನೀವು ತಗೋಬೋದು. ಅದರಿಂದ ಈ ಥರ ಮೇಲ್ಗಡೆ ಇರೋ ಮಣ್ಣನ್ನೆಲ್ಲ ಸ್ವಲ್ಪ ನಾನು ತೆಗಿತಾ ಇದ್ದೀನಿ. ಮೇಲ್ಗಡೆ ಮಣ್ಣನ್ನು ತೆಗೆದ್ಬಿಟ್ಟು ಇದಕ್ಕೆ ನಾನು ಒಂದು 2 ಸ್ಪೂನ್ದಷ್ಟು ಹಾಕ್ತೀನಿ. ನಿಮ್ಗೆ ಗಿಡ ದೊಡ್ಡದಾಗಿದ್ದರೆ ಅದಕ್ಕೆ ನೀವು 3ರಿಂದ 4 ಸ್ಪೂನ್ ಸಹ ಹಾಕ್ಬೋದು ಆ ಪೌಡರನ್ನು. ಇದನ್ನು ನಾನು ತಂದುಬಿಟ್ಟು ಒಂದು 4 ತಿಂಗಳಾಯಿತು. ನಾನು ಇದಕ್ಕೆ ಒಂದು 2 ಸ್ಪೂನ್ದಷ್ಟು ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಬೆಳೆದಿದೆ ಇದು, ಆದರೆ ಇದನ್ನು ಮೊಗ್ಗು ಬಿಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇದಕ್ಕೂ ಕೂಡ ನಾನು ಇದೇ ಒಂದು ಫರ್ಟಿಲೈಸರ್ನ ಹಾಕ್ತಾ ಇದ್ದೀನಿ. ಇದರಿಂದ ಕೂಡ ಗಿಡಗಳಿಗೆ ಹೂ ಬಿಡುತ್ತೆ. ನಾನು ಆ ವಿಡಿಯೋನ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ಟೈಮು. ನೋಡಿ, ಈ ಥರ ಈ ಮೇಲ್ಗಡೆ ಮಣ್ಣನ್ನು ತೆಗೆದುಬಿಟ್ಟು ಅಲ್ಲಿ ನಾವು ಆ ಪೌಡರನ್ನು ಹಾಕಿ ಮತ್ತೆ ಅದರ ಮೇಲೆ ನಾವು ಆ ಮಣ್ಣನ್ನು ಮುಚ್ಚಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಇದನ್ನು ಹಾಕೋ ಮುಂಚೆ ನೀವು ಗಿಡಗಳಿಗೆ ಒಂದೆರಡು ದಿನ ನೀರನ್ನು ಹಾಕೋದು ಬಿಟ್ಟು ಆಮೇಲೆ ಹಾಕ್ಬೋದು. ನಾನು ಪ್ರತಿಯೊಂದು ಗಿಡಕ್ಕೂ ಇದನ್ನೇ ಹಾಕ್ತೀನಿ. ಸ್ವಲ್ಪ ಚಿಕ್ಕ ಗಿಡ ಇದ್ದರೆ ಅದಕ್ಕೆ 1 ಸ್ಪೂನು ಅಥವಾ 1.5 ಸ್ಪೂನ್ ಹಾಕ್ತೀನಿ. ಆಮೇಲೆ ಸ್ವಲ್ಪ ದೊಡ್ಡ ಗಿಡ ಇದ್ದರೆ ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನ್ ಹಾಕಿದ್ರೂ ನಡೆಯುತ್ತೆ. ಇದು ಆರ್ಗ್ಯಾನಿಕ್ಕು, ಯಾವುದೇ ಸೈಡ್ ಎಫೆಕ್ಟ್ಸು ಇರೋದಿಲ್ಲ. ನಾನು ಪ್ರತಿಯೊಂದು ಗಿಡಕ್ಕೆ, ಮಲ್ಲಿಗೆ ಹೂವಿನ ಗಿಡಕ್ಕೆ, ಗುಲಾಬಿ ಹೂವಿನ ಗಿಡಕ್ಕೆ ಎಲ್ಲದಕ್ಕೂ ಇದನ್ನೇ ಹಾಕ್ತೀನಿ. ಇದೇ ರೀತಿಯಾಗಿ ಎಲ್ಲ ಹೂವಿನ ಗಿಡಗಳಿಗೆ ಹಾಕ್ತಾ ಬನ್ನಿ. ನೀವು ಪ್ರತಿ ತಿಂಗಳು ಹಾಕ್ಬೋದು ಅಥವಾ 2 ವಾರಕ್ಕೆ ಒಂದ್ಸಲ ಹಾಕ್ಬೋದು. ನೋಡಿ, ಗಿಡಗಳಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಕೇವಲ ಸ್ವಲ್ಪ ಸಣ್ಣ ಗಿಡ ಇದು, ಇದರಲ್ಲಿ ನಾಲ್ಕು ನಾಲ್ಕು ಹೂವು ಒಟ್ಟಿಗೆ ಆಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಅನಿಸುತ್ತೆ. ಈ ಹೂಗಳನ್ನು ನೋಡಿದ್ರೆ ಖುಷಿ ಕೂಡ ತುಂಬಾನೇ ಆಗುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅನ್ಕೋತೀನಿ. ಹೆಲ್ಪ್ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಬಾಯ್.